ಸೊಸೆ ಮತ್ತೆ ಮೊಮ್ಮಕ್ಕಳಿಗೆ ನೀವು ಮನೇಲಿ ಯಾಕೆ ಇಟ್ಟಿಲ್ಲ ಅಂತೇಳಿ ಸಾರ್ವಜನಿಕರು ಮಾತಾಡ್ಕೊಳ್ತಿದ್ದಾರೆ.
ನನ್ನ ಸೊಸೆನ ನಾನು ಏನು ಯಾವಾಗಲೂ ಆಚೆಗೆ ಹಾಕಿಲ್ಲ, ಹೋಗು ಅಂತಲೂ ಹೇಳಿಲ್ಲ. ನಮ್ಮ ಮನೇಲೆ ಕುಂತು ಇದೇ ಜಾಗದಲ್ಲಿ ನಮ್ಮ ಮಗಳನ್ನ ಕರ್ಕೊಯ್ತೀವಿ, ಅವಳು ಇಲ್ಲಿ ಸ್ವಲ್ಪ ದಿವಸ ಬದಲಾವಣೆ ಆಗಲಿ ಕರ್ಕೊಯ್ತೀವಿ ಅಂತ ಅವರೇ ಕೇಳ್ಕೊಂಡ್ರು. ನಾವೇ ಈ ಮನೆಯಿಂದ ಹೋಗ್ತೀವಿ, ನಿಂಗೆ ಇಷ್ಟ ಇಲ್ಲ ಅಂದ್ರೆ ನಾವು ತೋಟದ ಮನೆಯಲ್ಲ ಎಲ್ಲ ನೀನೇ ಇರು ಇಲ್ಲಿ ನೋಡ್ಕೊಂಡು ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಸೊಸೆಗೆ ಏನೋ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು, ಏನೋ ನಾನು ಹೊರಗಡೆ ಹೋಗ್ಬೇಕು, ತಂದೆ ತಾಯಿ ಜೊತೆಲಿ ಇರ್ಬೇಕು, ಅವರು ವಯಸ್ಸಾದವರು, ತಂದೆ ತಾಯಿ ಜೊತೆಲಿ ಇರಬೇಕು ಅನ್ನೋ ಒಂದು ಅವರೇ ಇಷ್ಟಪಟ್ಟು ಹೋದ್ರು. ಸೊಸೆ ಖರ್ಚಿಗೆ, ಮಕ್ಕಳು ಎಜುಕೇಷನ್ಗೆ ಬೇರೆ, ಅವಳ ಖರ್ಚಿಗೆ ಗಂಡ ಇದ್ರೆ ಕೊಡ್ತಿದ್ದಿಲ್ಲ ಅನ್ನೋ ಒಂದು ಅನುಕಂಪದಲ್ಲಿ ಕೇಳ್ತಿದ್ಲು. ಖರ್ಚು ಕೊಡಿ ಮಾವ ಪಾಪ ಕೇಳ್ತಿದ್ಲು, ಖರ್ಚು ಕೊಡ್ತಾ ಇದ್ದೆ. ಯಾರೋ ಕಿಡಿಕೇಡಿಗಳು ನನಗೆ ಆಗದೆ ಇದ್ದವರು ಅವಳನ್ನ ಬ್ರೈನ್ ವಾಶ್ ಮಾಡಿ ಸುಳ್ಳು ಕಂಪ್ಲೇಂಟ್ಗಳು ಕೊಡಿಸಿ ನಮಗೆಲ್ಲ ಅವಮಾನ ಮಾಡಿದ್ಲು. ಅದೊಂದೇ ಅವಳು ತಪ್ಪು ಮಾಡೋದು. ಒಳ್ಳೆ ಹುಡುಗಿ, ನಾನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳೋ ಆಸೆ ತೋರಿಸ್ಬಿಟ್ಟಿದ್ದಾರೆ. ಯಾವನು ಒಂದು ಕುಂಟೆ ಒಂದಡಿ ಜಾಗ ಕೊಡಿಕ್ಕಾಗಲ್ಲ. ಈ shivamurthyನ ಕೊಡಬೇಕು, ಭಾಗ್ಯವನ್ನ ಕೊಡಬೇಕು, ನೇಗೆ ನನ್ನ ಮೊಮ್ಮಕ್ಳಿಗೆ ಯಾವನ್ ಕೊಡಿಕ್ ಸಾಧ್ಯ? No chance.
Krishna Neha ಅವ್ರ ಹೆಸರು ಮಾಡ್ತಾ ಇಲ್ವಂತ ನಿಮ್ಮ ಮೊಮ್ಮಕ್ಳ ಹೆಸರಿಗೆ ವಿಲ್ ಮಾಡ್ತಿದ್ದೀರಂತಲ್ಲ, ಅದು ಸಮಸ್ಯೆ ಆಗಿರೋದು.
ನೇನ್ ಹೆಸ್ರಿಗೆ ಮಾಡಿದ್ರೇನು, ಮೊಮ್ಮಕ್ಳ ಹೆಸ್ರಿಗೆ ಮಾಡಿದ್ರೇನು, ನೇನ್ ಹೆಸ್ರಿಗೆ ಮಾಡಿ ಮೊಮ್ಮಕ್ಳಿಗೆ ದೊಡ್ಡವರಾದ್ರೆ ಮೈನರ್ ಗಾರ್ಡನ್ ಮಾಡ್ತೀನಿ. ನಮಗೆ ಆಗದೆ ಇದ್ದವರು ರಾಜಕೀಯ ದುರಿಡ್ರು ಇರ್ತಾರಲ್ಲ, ಅವರೆಲ್ಲ ನಾವು ನಮ್ಮ ಸಹಕಾರದಿಂದನೇ ಈ ಮಟ್ಟಕ್ಕೆ ಬಂದದ್ದು. MLA ಆಗ್ಬೇಕಾದ್ರೆ, ರಾಜಕೀಯದಲ್ಲಿ ಬೆಳಿಬೇಕಾದ್ರೆ, ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗ್ಬೇಕಾದ್ರೆ, ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ಅವರೆಲ್ಲರೂ ಅವ್ರಿಗೆ ಸಪೋರ್ಟು. ಕೆಲವರೆಲ್ಲ ಏನು ಮಾಡ್ತಾರೆ, ಮನೆ ಕೆಲಸ ಮಾಡೋಕ್ಕೆ ನಿಂತವ್ರೆ. ಅವ್ರ ಮನೇಲಿ 16 ತೂತದೆ, ಒಂದು ತೂತಲ್ಲ 16 ತೂತದೆ. ಬೇರೆ ಮನೆ ಅವ್ರ ಮನೇಲೆ ದೋಸೆ ತೂತ, ನಮ್ಮ ಮನೆ ದೋಸೆ ತೂತು ಮಾಡಿ ಅವ್ರ ಮನೆ ಸರಿಪಡಿಸ್ಕೊಳಕ್ಕೆ ಆಯ್ತಾ ಇಲ್ಲ.
ದಾನಪತ್ರ ಮಾಡಿದ್ರಿ ಓಕೆ, ಬಟ್ ಪ್ರತೀಕ್ ಸಾಯೋದು ಒಂದು 4 ದಿನ ಹಿಂದೆ ಎಲ್ಲವೂ ಕೂಡ ನಿಮ್ಮ ಹೆಸರು ಮತ್ತೆ ವಾಪಸ್ ಆಗುತ್ತೆ, ಅದು ಹೇಗೆ? ಇದು ಮ್ಯಾಜಿಕ್ ಅಂತ ಪ್ರಶ್ನೆ ಸರ್.
ನಾನೇ ನನ್ನ ಆಸ್ತಿ ನಾನು ಭರಿಸ್ಕೊಳ್ಳಿಕ್ಕೆ ನಾನೇ ಅಂತ ಎಕ್ಸ್ಪೋರ್ಟ್ ಅಲ್ಲ, ಅವ್ನ ಸೈನ ನಾನು ಮಾಡಿಬಿಟ್ಟು ಆಸ್ತಿ ಹೊಡ್ಕೊಳ್ಳಿಕ್ಕೆ ಕಬ್ಬಿಸ್ಕೊಳ್ಳಿಕ್ಕೆ ಅಂಥದ್ದೇ ನನಗೇನು ಬೇಕಾಗಿಲ್ಲ. ಅದು ನಾನು ಕೊಟ್ಟಿರೋದು. ಅದು ಇವರಿಬ್ಬರಲ್ಲಿ ಏನೇನು ಒಡಕ್ಲಿತ್ತು ಅಂತ ನಾನು ಹೇಳಿಕಾಗಿಲ್ಲ. ನಾನು ಸೊಸೆ ಅವರಿಬ್ಬರಲ್ಲಿ ಒಡಕ್ಲಿತ್ತು ಏನು ಅಂತ ಅದು ಬೇರೆ, ಅದೆಲ್ಲ ನಾನು ಟಿವಿನಲ್ಲಿ ಹೇಳಿಕ್ಕೆ ಹೋಗಲ್ಲ. ಅವರಿಬ್ಬರು ಯಾವಾಗಲೂ ಸ್ವಲ್ಪ ಸ್ವಲ್ಪ ಮನಸ್ತಾಪ ಕಚ್ಚಾಡ್ಕೊಂಡಿದ್ರು. ಸೊಸೆ ಯಾರ್ಯಾರ್ದೋ ಮಾತುಕಟ್ಟಿಗೆ ಹೇಳ್ತಾವಳೆ, ನಮ್ಮ ಮಾವನೇ ಸೈನ್ ಮಾಡ್ತಾರೆ ಅಂತ. ಹೆಚ್ಚು ಕಮ್ಮಿ ಒಂದು 60, 70, 100 ಸೈನವೆ ಅಂತ ಇಟ್ಕೊಳ್ಳಿ. 39 ಪ್ರಾಪರ್ಟಿ ಅಂದರೆ ಒಂದು 79 ಸೈನ್ ಇದ್ದಾವೆ. 79 ಸೈನ್ ಎಕ್ಸ್ಪೋರ್ಟ್ ಕಳಿಸ್ರೆ ನಾನು ಏನಾರ ಎಕ್ಸ್ಪೋರ್ಟಲ್ಲಿ ಫೇಲ್ಯೂರ್ ಆದ್ರೆ ನಾನು ಜೈಲಿಗೆ ಹೋಗೋದು ಖಂಡಿತ ತಾನೆ.
ಪುತ್ರ ಶೋಕಂ ನಿರಂತರಂ ಅಂತ ಒಂದು ಸಂಸ್ಕೃತದಲ್ಲಿ ಗಾದೆ ಇದೆ. ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡು ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಸಿರಿವಂತಿಕೆ ಇದೆ, ಸಾಕಷ್ಟು ಅಸೆಟ್ಸ್ ಇದೆ, ಸೈಟ್ ಇದೆ, ಜಮೀನಿದೆ, ತೋಟ ಇದೆ. ಆದರೆ ಆ ಒಂದು ವ್ಯಕ್ತಿಗೆ ನೆಮ್ಮದಿ ಅನ್ನೋದು ಮರ್ಚಿಕೆಯಾಗಿದೆ. ಇದ್ದ ಸೊಸೆ ಮೊಮ್ಮಕ್ಕಳಾದರೂ ನಮ್ಮ ವೃದ್ಧಾಪ್ಯದ ಕಾಲದಲ್ಲಿ ಒಂದು ಅನ್ನ ಹಾಕ್ತಾರೆ ಅನ್ನೋ ಒಂದು ಪ್ರೀತಿಯಿಂದ ಅವರು ಕಾಯ್ತಾ ಇದ್ರು. ಆದರೆ ಈಗ ಬದಲಾವಣೆ ಆಗಿದೆ. ಸಮಾಜದಲ್ಲಿ ಚರ್ಚೆ ಆಗ್ತಿದೆ. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಭಾವಿ ಮುಖಂಡರು belavadi shivamurthyರವರು ಅವರ ಸೊಸೆಗೆ ಮತ್ತು ಮೊಮ್ಮಕ್ಕಳಿಗೆ ಮನೆಯಿಂದ ಆಚೆ ಹಾಕಿದ್ದಾರೆ, ಅವ್ರಿಗೆ ಇಟ್ಟು ಬಟ್ಟೆ ಕೊಡ್ತಾ ಇಲ್ಲ ಅನ್ನೋದು ಸಾರ್ವಜನಿಕವಾಗಿ ಚರ್ಚೆ ಆಗ್ತಿದೆ. ಸೊ ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ belavadi shivamurthy ಅವರಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಮಗ ಅಂದರೆ ತುಂಬ ಪ್ರೀತಿಯಿಂದ ಇದ್ರಿ, ಈಗ ಮಗನ ನೆನಪಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಖರ್ಚು ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ರಿ. ಆದರೆ ನಿಮ್ಮ ಸೊಸೆ ಮತ್ತು ಮೊಮ್ಮಕ್ಕಳಿಗೆ ನೀವು ಮನೇಲಿ ಹಾಕಿಟ್ಟಿಲ್ಲ ಅಂತೇಳಿ ಸಾರ್ವಜನಿಕರು ಮಾತಾಡ್ಕೊಳ್ತಿದ್ದಾರೆ, ಚರ್ಚೆ ಆಗ್ತಿದ್ದಾರೆ ಅನ್ನೋ ಒಂದು ವಿಚಾರ ಗಾಳಿ ಸುದ್ದಿ ಥರ ಹಬ್ತಾ ಇದೆ. ವಿಚಾರ ನಿಮ್ಮ ಕಿವಿಗೆ ಬಿದ್ದಿದೆಯಾ ಅಂತ?
ನಮ್ಮ ಸೊಸೆನ ನಾನು ಏನೂ ಯಾವಾಗಲೂ ಆಚೆಗೆ ಹಾಕಿಲ್ಲ, ಹೋಗು ಅಂತಲೂ ಹೇಳಿಲ್ಲ. ಅವರು ಸತ್ತ ಒಂದು 2.25 ವರ್ಷವರೆಗೂ ಇದ್ದರು. ಇದ್ದಾದಮೇಲೆ ಅವ್ರ ತಂದೆ, ಅವ್ರ ತಾಯಿ ಮತ್ತು ಅವರ ದೊಡ್ಡವ್ದಿರು, ಚಿಕ್ಕವ್ದಿರು, ದೊಡ್ಡವ್ದಿರ ಮಕ್ಕಳು, ಅವರ ಚಿಕ್ಕಪ್ಪದಿರೆಲ್ಲ ಬಂದು ನಮ್ಮ ಮನೇಲೆ ಕುಂತು ಇದೇ ಜಾಗದಲ್ಲಿ ನಮ್ಮ ಮಗಳನ್ನ ಕರ್ಕೊಯ್ತೀವಿ, ಅವಳು ಇಲ್ಲಿ ಸ್ವಲ್ಪ ದಿವಸ ಬದಲಾವಣೆ ಆಗಲಿ ಕರ್ಕೊಯ್ತೀವಿ ಅಂತ ಅವರೇ ಕೇಳ್ಕೊಂಡ್ರು. ಕೇಳ್ಕೊಂಡಾದ್ಮೇಲೆ ಬ್ಯಾಡಿ ಯಾಕೆ ಅದನ್ನು ಕೆಲ್ಸಕ್ಕೆ ಸೇರಿಸ್ತೀವಿ ಅಂತಲೂ ಒಂದು ಹೇಳಿದ್ರು. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಏನೋ ಓದಿದ್ದಾರೆ. ನಾನು ಹೇಳಿದೆ, ನಾವೇ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತೀವಿ, 5 ತೋಟ ಇದೆ, 5 ತೋಟ ಅಂದರೆ 15,000 ರೂಪಾಯಿ ಒಬ್ಬೊಬ್ರಿಗೆ ಸಂಬಳ ಕೊಡ್ತೀವಿ, ಪೆಟ್ರೋಲ್ ಬಂಕ್ ಇದೆ, ಹೋಮ್ ಸ್ಟೇ ಇದೆ, ಇವೆಲ್ಲ ನೋಡ್ಕೊಂಡು ಹೋಗಲಿ, ಯಾಕೆ ಕರ್ಕೊ ಹೋಗ್ತೀರ ಅಂತ ನಾನು ಹೇಳಿದೆ. ಇಲ್ಲ ಸ್ವಲ್ಪ ದಿವಸ ಕಳಿಸ್ಕೊಡಿ ಅಂತ ಅವರು ಕರ್ಕೊ ಹೋದರು. ಕರ್ಕೊ ಹೋದ್ಮೇಲೆ ನಮ್ಮ ಅಮ್ಮಗಳನ್ನ ಕೇಳಿದೆ, ಯಾನವಿ ಅಂತ, ಏನಪ್ಪ ಯಾಕೆ ಹೋಗ್ತಾಯಿಲ್ಲ ಇಲ್ಲಿಂದ, ಇಷ್ಟೊಂದು ದೊಡ್ಡ ಮನೆ ಬಿಟ್ಬಿಟ್ಟು ಇದೊಂದು ಬಂಗ್ಲೆ ಮನೆ ಬಾಡಿಗೆ ಮನೆ ಹೋಯ್ತಲ್ಲ ಅಂತ ಕೇಳಿದೆ. ಇಲ್ಲ ಅಪ್ಪಾಜಿ, ಅಪ್ಪಾಜಿ ಅಂತವೆ, ಅಪ್ಪಾಜಿ ಇಲ್ಲ, ನಮಗೆ ಆಟ ಆಡಿಕ ಫ್ರೆಂಡ್ಸ್ ಇದ್ದಾರೆ ಅಲ್ಲಿ, ನಾವು ಡಿಸೈಡ್ ಮಾಡ್ಕೊಬಿಟ್ಟಿದ್ವಿ ಅಲ್ಲಿಗೆ ಹೋಗ್ತೀವಿ ಅಂತ, ಅದನ್ನ ಅಲ್ಲಿಗೆ ಹೋಗ್ತೀವಿ ಅಂತ ಅವರ ರಿಟೈರ್ಡ್ ಅವರ ಮಾಸ್ಟ್ರು, ಅವ್ರ ತಂದೆ, ಅವ್ರ ತಾತ, ಅವ್ರ ತಾಯಿ ಇದ್ದಾರೆ. ಅವ್ರೇನು ರಿಟೈರ್ಡ್ ಇಲ್ಲ, ಮನೆ ಅಲ್ಲಿಗೆ ಹೋಗೋಕ್ಕೆ ಇಷ್ಟಪಟ್ಕೊಂಡು ಹೋಗಿದ್ದಾರೆ ಅಷ್ಟೇ.
ಆ ಕ್ಷಣಕ್ಕೆ ನಿಮ್ಗೆ ಬೇಜಾರಾಗ್ಲಿಲ್ವಾ? ಈಗ ಮಗ ಇದ್ದ ಪ್ರೀತಿಲಿ ಸಾಕಿದ್ರಿ, ಮಗನಿಗೆ ಎಲ್ಲರೂ ನೋಡಿ ಮಾಡಿನೇ ಕೂಡ ಪರಸ್ಪರ ಒಪ್ಪಿ ಕೂಡ ವಿವಾಹ ಮಾಡ್ಕೊಂಡ್ರಿ ನೇಹಾ ಅವ್ರನ್ನ, ಪ್ರತೀಕ್ರವ್ರಿಗೆ. ಈಗ ಎರಡು ಮುದ್ದಾದ ಮೊಮ್ಮಕ್ಕಳಿದ್ದಾರೆ, ಹೆಣ್ಮಕ್ಳು. ಆ ಮೊಮ್ಮಕ್ಕಳು ನಿಮ್ಮ ಜೊತೆ ಇರಲ್ಲ ತಾತ, ನಾವು ಬೇರೆ ಕಡೆ ಹೋಗ್ತೀವಿ ಆಟ ಆಡ್ತೀವಿ ಅಂತ ಹೇಳಿದಾಗ ಒಬ್ಬ ತಾತನಾಗಿ, ತಂದೆ ಕಳ್ಕೊಂಡ್ರೆ ಒಬ್ಬ ಮಗನಾಗಿ ಬೇಜಾರಾಗ್ಲಿಲ್ವಾ ಸರ್ ಆ ಕ್ಷಣಕ್ಕೆ?
ಬೇಜಾರೇನು ತುಂಬ ಬೇಜಾರಾಯಿತು. ನಮ್ಮ ಮಿಸ್ಸಸ್ ಅಲ್ಲಿ ಕುಂತಿದ್ರು, ನಾವೇ ಈ ಮನೆಯಿಂದ ಹೋಗ್ತೀವಿ, ನಿಂಗೆ ಇಷ್ಟ ಇಲ್ಲ ಅಂದರೆ ನಾವು ತೋಟದ ಮನೆಯಲ್ಲೋ ಎಲ್ಲೋ ಇರ್ತೀವಿ ಅಥವಾ ಸಿಟಿಲಿ ಮನೆಯಲ್ಲೋ ಇರ್ತೀವಿ, ನೀನೇ ಇರು ಇಲ್ಲಿ ನೋಡ್ಕೊಂಡು ಅಂತ ನಮ್ಮ ಮನೆಯವ್ರು ಹೇಳಿದ್ರು ಸೊಸೆಗೆ.
ಅವು ಏನೋ ಡಿಸೈಡ್ ಮಾಡ್ಕೊಬಿಟ್ಟಿದ್ರು, ಏನೋ ನಾನು ಹೊರಗಡೆ ಹೋಗ್ಬೇಕು, ತಂದೆ ತಾಯಿ ಜೊತೆಲಿರ್ಬೇಕು, ಅವರು ವಯಸ್ಸಾದವರು, ತಂದೆ ತಾಯಿ ಜೊತೆಲಿರಬೇಕು ಅನ್ನೋ ಒಂದು ಅವರು ಇಷ್ಟಪಟ್ಟು ಹೋದರು.
ಕೊಟ್ಟಣ್ಣು ಕುಲಕ್ಕೆ ಹೊರಗೆ ಯಾವ ಹೆಣ್ಣನ್ನ ಗಂಡನ ಮನೆ ಕೊಡ್ತಾರೆ ಅಲ್ಲಿ ಅತ್ತೆ ಮಾವನ ನೋಡಿಕೊಂಡು ಮೊಮ್ಮಕ್ಕಳು ನೋಡ್ಕೊಂಡು ಬದುಕನ್ನು ಕಟ್ಕೋಬೇಕು. ಈ ವಿಚಾರದಲ್ಲಿ ಯಾಕೆ ಉಲ್ಟಾ ಅಂತ?
ಅವರು ಏನು ಅಂದರೆ ಅವ್ರ ತಂದೆ ಸ್ವಲ್ಪ ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ ಅವರು ನೋಡ್ಕೊಂಡಿರ್ಬೇಕು ಒಂದು ದೃಷ್ಟಿಲಿ ಹೋದ್ರೆ ಏನೋ ಗೊತ್ತಿಲ್ಲ. ಬಟ್ ಹೋದರೂ ಕೂಡ ನಾನು ಮಕ್ಕಳಿಗೆ ಎಜುಕೇಷನ್ ಫೀಸು, ಮಕ್ಕಳುಗಳಿಗೆ ಪ್ರತಿ ಏನು ಖರ್ಚು ವೆಚ್ಚಗಳಿದೆ, ಅವ್ರು ಏನಾರ ಟ್ಯೂಷನ್ಗೆ ಹೋಗ್ಬೇಕಾರೆ ಫೀಸ್ ಕಟ್ಕೊಡ್ತಾಯಿದ್ದೆ, ಆ ಡ್ಯಾನ್ಸು ಪ್ರಾಕ್ಟೀಸ್ ಮಾಡೋಕ್ಕೆ ಹೋದರೆ ಅದಕ್ಕೆ ಕಟ್ಕೊಡ್ತಾಯಿದ್ದೆ, ಏನು ಸೈಕಲು ಏನು ಬೇಕಾದ್ರೂ ಅವ್ರಿಗೆ ನಾನು ಅವ್ರಿಗೆಲ್ಲ ಸ್ಕೂಲ್ ಎಲ್ಲ ರೀತಿಯೂ ನಾನು ಮಾಡಿಕೊಡ್ತಾಯಿದ್ದೆ. ನನ್ನ ಸೊಸೆಗೂ ಕೂಡ ಪ್ರತಿ ತಿಂಗಳು ಚೆಕ್ ಮುಖಾಂತರ ಕೊಟ್ಟಿದ್ದೀನಿ, ಫೋನ್ ಮುಖಾಂತರ ಕೊಟ್ಟಿದ್ದೀನಿ. ಪ್ರತಿ ತಿಂಗಳು 25,000 ರಿಂದ 30,000 ರೂಪಾಯಿ ಅವಳ ಖರ್ಚಿಗೆ, ಸೊಸೆ ಖರ್ಚಿಗೆ, ಮಕ್ಕಳು ಎಜುಕೇಷನ್ಗೆ ಬೇರೆ, ಅವಳ ಖರ್ಚಿಗೆ ಗಂಡ ಇದ್ರೆ ಕೊಡ್ತಿತ್ತಿಲ್ಲ ಅನ್ನೋ ಒಂದು ಅನುಕಂಪದಲ್ಲಿ ಕೇಳ್ತಿದ್ಲು. ಖರ್ಚು ಕೊಡಿ ಮಾವ ಪಾಪ ಕೇಳ್ತಿದ್ಲು, ಖರ್ಚು ಕೊಡ್ತಾಯಿದ್ದೆ. ಅದರಲ್ಲೇನೂ ಇಲ್ಲ. ನಮ್ಮ ಜೊತೆಲೆಲ್ಲ ಮಾತಾಡೋಳು ಚೆನ್ನಾಗಿ, ಫೋನೆಲ್ಲ ಮಾಡೋಳು. ಏನಾರ ಇದ್ದರೆ ಮಕ್ಕಳಿಗೆ ಬಟ್ಟೆಗೆ, ಬರ್ತಡೇಗೆ ಅಥವಾ ಶೂ ತಗೋಬೇಕಾದ್ರೆ ಏನಾದ್ರು ಖರ್ಚಿದ್ರೆ ನಾನು ಫೋನ್ ಮಾಡಿದೆ, ದುಡ್ಡು ಫೋನ್ ಮುಖಾಂತರ ಕಳಿಸ್ಕೊಡ್ತಾಯಿದ್ವಿ. ಯಾರೋ ಕಿಡಿಕೇಡಿಗಳು ನನಗೆ ಆಗದೆ ಇದ್ದವರು ಅವಳನ್ನ ಬ್ರೈನ್ ವಾಶ್ ಮಾಡಿ ಸುಳ್ಳು ಕಂಪ್ಲೇಂಟ್ಗಳು ಕೊಡಿಸಿ ನಮಗೆಲ್ಲ ಅವಮಾನ ಮಾಡಿದ್ಲು. ಅದೊಂದೇ ಅವಳು ತಪ್ಪು ಮಾಡೋದು. ಒಳ್ಳೆ ಹುಡುಗಿ, ಯಾರೋ ನನಗೆ ಆಗದೆ ಇದ್ದವರು ಆ ಥರ ಅವಳ ಬ್ರೈನ್ ವಾಶ್ ಮಾಡಿದ್ರು.
ಸರ್, ನೀವು ಹೇಳಿದ್ರಿ ಬ್ರೈನ್ ವಾಶ್ ಮಾಡಿದ್ರು ಅಂತಲೂ ಹೇಳ್ತೀರಾ, ಮತ್ತು ಆಕೆ ಸಾಫ್ಟ್ವೇರ್ ಇಂಜಿನಿಯರ್ ಓದಿದ್ರು ಅಂತ ಹೇಳ್ತಾರೆ. ಈ ಚಿಕ್ಕ ಮಗು ಅಲ್ವಲ್ಲ ನಿಮ್ಮ ಸೊಸೆ, ತುಂಬ ಮೆಚುರಿಟಿ ಇದೆ, BE ಓದಿದರೆ ಸಾಫ್ಟ್ವೇರ್ ಇಂಜಿನಿಯರು. ಸಾಫ್ಟ್ವೇರ್ ಇಂಜಿನಿಯರ್ಗೂ ಬ್ರೈನ್ ವಾಶ್ ಮಾಡೋಂಥ ರಾಜಕಾರಣಿಗಳು ಅಥವಾ ನಿಮ್ಗೆ ಆಗದೇ ಇದ್ದವ್ರು ಇದ್ದಾರಾ ಅಂತ ಅವ್ರ ಜೊತೆ?
ಯಾಕೆ ರಾಜಕಾರಣಿಗಳು ಇದ್ದಾರೆ, ರಾಜಕಾರಣಿಗಳಿಲ್ವಾ? shivamurthy ರಾಜಕೀಯ ಹೆಂಗಾರ ಮಾಡಿ ಕುಗ್ಗಿಸ್ಬೇಕು ಅನ್ನೋರು ಇದ್ದಾರೆ. ಯಾವ್ದಾದ್ರು ಮುಖಾಂತರ ನಮ್ಮನ್ನ ಕುಗ್ಗಿಸ್ಬೇಕು, ಅವಮಾನ ಮಾಡಬೇಕು ಅನ್ನೋರು ಇದ್ದಾರೆ. ಅವ್ರುಗಳೆಲ್ಲ ಪಾಪ ಅವಳಿಗೆ ಗೊತ್ತಿಲ್ಲದವ್ರಿಗೆ, ಆ ಪಾಪ ಅವರು ಸ್ಕೂಲು ಮಾಸ್ಟ್ರು, ರಿಟೈರ್ಡ್ ಮಾಸ್ಟ್ರು, ಅವ್ರ ತಾಯಿ ಸ್ವಲ್ಪ ವಯಸ್ಸಾದವರು, ಅವ್ರ ಪಾಪ ಏನು ಇಂಥವೆಲ್ಲ ಒಳ್ಳೇದು ಕೆಟ್ಟದ್ದು ಗೊತ್ತಿಲ್ಲ ಅವ್ರಿಗೆ. ಅವ್ರ ವೃತ್ತಿಯ ಜೀವನ ಸ್ಕೂಲು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಬಂದವರು ಅವರು, ಶಿವರಾಮಯ್ಯ ಅಂತ. ಇವಳಿಗೆ ಪಾಪ ಇಲ್ಲದೆ ಇದ್ದೆಲ್ಲ ಏನೋ ನೆನೆಸಿ, ಏ ನೀನು ನಾನು ಆಸ್ತಿ ಎಲ್ಲ ನಿನಗೆ ಕೊಡಿಸ್ತೀನಿ, ನೀನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಏನೋ ಆಸೆ ತೋರಿಸ್ಬಿಟ್ಟಿದ್ದಾರೆ. ಯಾವನೂ ಒಂದು ಕುಂಟೆ ಒಂದು ಅಡಿ ಜಾಗ ಕೊಡೋಕ್ಕಾಗಲ್ಲ. ಈ shivamurthyನ ಕೊಡಬೇಕು, ಭಾಗ್ಯಮ್ಮನ ಕೊಡಬೇಕು, ನಿನಗೆ ನನ್ನ ಮೊಮ್ಮಕ್ಕಳಿಗೆ ಯಾವನು ಕೊಡೋಕ್ಕೆ ಸಾಧ್ಯ?
ನೋ ಚಾನ್ಸ್, ಸುಮ್ಮನೆ ಬೂಟಾಟಿಕೆ ಅಷ್ಟೇ. ಈಗ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ಸವ್ರೆ, FIR ಹಾಕಿಸ್ರು, ಅದು ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ಅಲ್ಲ ಸರ್, ಯಾಕಂದರೆ ಈಗ ನೀವು ಹೇಳಿದ್ರಿ, ಈಗ ಜೊತೆಲಿ ಇರು ಅಂತ ಹೇಳಿದ್ರಿ, 35,000 ರೂಪಾಯಿ ಕೊಡ್ತಾ ಇದ್ದೆ, ಒಂದು 5 ಲಕ್ಷ ರೂಪಾಯಿ ಕಷ್ಟದಲ್ಲಿ ಸಹಾಯ ಕೂಡ ಮಾಡಿದ್ದೆ, ನನ್ನ ಮಗ ಇದ್ರು ಕೊಡ್ತಿರ್ಲಿಲ್ವ ಅಂತ. ಮೊಮ್ಮಕ್ಕಳಿಗೆ ಎಜುಕೇಷನ್ ನೋಡ್ಕೊಳ್ತಿದ್ರ, ಅವ್ರ ಖರ್ಚಿಗೆ 30,000 ಕೊಡ್ತಿದ್ರ, ಈ ಮನೇಲೂ ಬೇಕಾದ್ರೆ ಇರಿ ಅನ್ನೋ ಕೂಡ ಆಪ್ಷನ್ ಕೊಟ್ಟಿದ್ರ. ಇಷ್ಟೆಲ್ಲ ಆಪ್ಷನ್ ಕೊಟ್ಟು ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಕೂಡ ನಿಮ್ಮಿಂದ ನಿಮ್ಮ ವಂಶದ ಕುಡಿಗಳು ದೂರ ಆಗ್ತಿರೋದು ಯಾಕೆ ಅಂತ?
ವಂಶದ ಕುಡಿಗಳು ಎಲ್ಲೂ ಹೋಗಲ್ಲ, ಅವರು ದೊಡ್ಡವರಾದ್ಮೇಲೆ ನನ್ನ ಹತ್ರನೇ ಬರಬೇಕು.
shivamurthy ಅವರ ಹೆಸರು ಹೇಳಬೇಕು.
ನಾನು ಸೊಸೆಗೆ ಹೇಳ್ದೆ, ಪೊಲೀಸ್ ಸ್ಟೇಷನಲ್ಲಿ, ವಿಜಯನಗರ ಪೊಲೀಸ್ ಸ್ಟೇಷನ್ ಮಲ್ಲೇಶ್ ಅಂತ ಸರ್ಕಲ್ ಇನ್ಸ್ಪೆಕ್ಟ್ರು, ಇನ್ನೊಬ್ಬರು ವಿಶ್ವನಾಥ್ ಅಂತ ಸಬ್ ಇನ್ಸ್ಪೆಕ್ಟ್ರು ಕೇಳಿದ್ರು. ನಾನು ಹೇಳಿದೆ, ನೋಡಿ ನಿನ್ನೆ ಈಗ ಹೇಳಿದ್ನಲ್ಲ, ಅವಾಗ ಎಜುಕೇಷನ್ ಕೊಡೋದು, ಅವಳಿಗೆ ಖರ್ಚಿಗೆ ದುಡ್ಡು ಕೊಡೋದು ಎಲ್ಲ ಕೊಡ್ತಾಯಿದ್ದೇನೆ. ಆಮೇಲೆ ನನಗೆ ಏನು ನನಗೇನಾದ್ರು ಒಂದು ಪ್ರಾಪರ್ಟಿ ಬೇಕು ಅಂದ್ಲು, ಪ್ರಾಪರ್ಟಿನೂ ಕೊಡ್ತೀನಿ ಅಂದು. ಅಲ್ಲಿ ಇವ ಸರ್ವೆ ನಂಬರ್ 26 ದಡ್ಕನಹಳ್ಳಿನಲ್ಲಿ ಒಂದು 6.5 ಎಕರೆ ಜಮೀನಿತ್ತು. ಇವತ್ತಿನ ಮಾರ್ಕೆಟು ಒಂದು ಎಕರೆ 80-90 ಲಕ್ಷ ರೂಪಾಯಿ ಹೋಯ್ತೆ. ಅದನ್ನು ಮಾಡಿಸ್ಕೋಬೇಕಾರೆ ರಿಜಿಸ್ಟರ್ ಮಾಡಿಸ್ಕೋ, ತೋಟ ಡೆವಲಪ್ ಮಾಡು, ಏನಾರು ಮಾಡು ಅಂತ ಹೇಳ್ದೆ.
ಅಲ್ಲ, ನೀವು ರಿಜಿಸ್ಟ್ರನ್ನ ನೇಹ ಅವ್ರ ಹೆಸ್ರಿಗೆ ಮಾಡ್ತಾ ಇಲ್ವಂತ ನಿಮ್ಮ ಮೊಮ್ಮಕ್ಳಿಗೆ ಹೆಸ್ರಿಗೆ ವಿಲ್ ಮಾಡ್ತಿದ್ದೀರಂತಲ್ಲ, ಅದು ಸಮಸ್ಯೆ ಆಗಿರೋದು.
ನೇಹನ ಹೆಸ್ರಿಗೆ ಮಾಡಿದ್ರೇನು, ಮೊಮ್ಮಕ್ಳ ಹೆಸ್ರಿಗೆ ಮಾಡಿದ್ರೇನು, ಮೊಮ್ಮಕ್ಳ ಹೆಸ್ರಿಗೆ, ಇವಳ ಹೆಸ್ರಿಗೆ, ನೇಹನ ಹೆಸ್ರಿಗೆ ಮಾಡಿ ಮೊಮ್ಮಕ್ಳಿಗೆ ದೊಡ್ಡವರಾದ್ಮೇಲೆ ಮೈನರ್ ಗಾರ್ಡನ್ ಮಾಡ್ತೀನಿ.
ಅವ್ರಿಗೆ ಹೋಗ್ಬೇಕಂತ
ಮೈನರ್ ಗಾರ್ಡನ್ ಆದಮೇಲೆ ಅವ್ರು ದೊಡ್ಡವ್ರು 18 ವರ್ಷ ಆದಮೇಲೆ ಅವ್ರಿಗೆ ಹೋಗುತ್ತೆ. ಇವಳಿಗೇನು ನನ್ನ ಸೊಸೆಗೆ ಅವಳು ಖರ್ಚು ಹೆಚ್ಚಿಗೆ ಏನು ಬೇಕು ಕೊಡ್ತೀವಿ. ಅಲ್ಲೂ ಬೇಕಾದ್ರೆ ಮೊನ್ನೆ ಶುಂಠಿ ಹಾಕಿದ್ದು 2 ಲಕ್ಷ ರೂಪಾಯಿ ಶುಂಠಿ ಕೊಟ್ಟರು. ಅಲ್ಲಿ ತೆಂಗಿನ ಮರಗಳಿವೆ, ನಿಂತ್ಕೊಳ್ಳಿಕ್ಕೆ ಇನ್ನೊಂದು ಗಿಡ ನೆಡ್ತೀನಿ ಅಂದರೆ ಜಾಗ ಇಲ್ಲ.
ಹಂಗಾಯ್ತು.
ಟೀಕ್ ಮರ, ಸಿಲ್ವರ್ ವುಡ್ಡು, ಮಾವಿನ ಮರ, ತೆಂಗಿನ ಮರಗಳು, ಮರಗಳು ಕೈಗೆ ಎಟಕ್ದವು ಫಸಲು ಬಿಡ್ತವೆ. ಅಂಥ ತೋಟ ಅದು ನನ್ನ ಮಗ ಭಾರಿ ತುಂಬ ಇಷ್ಟಪಟ್ಟಿದ್ದ. ನಾನು ಕ್ರಾಯಪತ್ರ ಬರೆದೆ, ಪನ್ನಯ್ಯ ಅಂತ ಒಬ್ಬ ಅಡ್ವೊಕೇಟು, ಅವ್ರ ಹತ್ರ ಡ್ರಾಫ್ ಹಾಕಿಸಿ 6 ಎಕರೆ ಚಿಲ್ಡ್ರನ್ ನೋಡು, ನಿಮ್ಮ ಯಾರ ದೊಡ್ಡವ್ರಿಗೆ ತೋರಿಸು, ಕರೆಕ್ಟಾಗಿದ್ರೆ ಬಾ ರಿಜಿಸ್ಟರ್ ಮಾಡಿಕೊಡ್ತೀನಿ ಅಂತ ಕೊಟ್ಟು. ಇಲ್ಲ ನನ್ನ ಹೆಸ್ರಿಗೆ ಮಾಡಬೇಕು ಮಾವ, ನಾನು ಲೋನಿಗೆ ಏನು ತಗೊಂಡು ಏನಾರು ಮಾಡೋಕ್ಕೆ ಅಂದ್ಲು. ನೀನು ಲೋನ್ ತಗೊಂಡು ಡೆವಲಪ್ ಮಾಡೋದು ಏನೂ ಇಲ್ಲ, ಎಲ್ಲ ಮಾಡಿದ್ದೀನಿ ನಾನು, ನೀನು ನೋಡ್ಕೋ ಬೇಕಾರೆ, ನಿನ್ನ ಹೆಸ್ರಿಗೆ ಮಾಡಿಕೆ ಮನೇಲಿ ಒಪ್ಪಲ್ಲ, ಮಕ್ಕಳು ಮೈನರಾಗಿ ಮಾಡಿ ಅಂತ ಹೇಳ್ತಾರೆ ಅಂತ ಅಂದೆ. ನಿನ್ನ ಹೆಸ್ರಿಗೆ ಮಾಡಿದ್ರೆ ಸ್ಟಾಂಪ್ ಡ್ಯೂಟಿ ಕಟ್ಟಬೇಕು, ನಿನಗೆ ದಾನಪತ್ರ ಮಾಡಿದ್ರೆ ಮಕ್ಕಳ ಹೆಸ್ರಿಗೆ ನಿನ್ನ ಹೆಸ್ರು ದಾನಪತ್ರ ಮಾಡ್ಬೋದು, ದುಡ್ಡು ಜಾಸ್ತಿ ಖರ್ಚಾಯ್ಕಿಲ್ಲ ಅಂದೆ. ಅವಳು ಅದಕ್ಕೆ ಇಷ್ಟಪಡಲಿಲ್ಲ. ಆಮೇಲಿಂದ ಪುನಃ ತಿರ್ಗಾ ಫೋನಲ್ಲಿ ಈಗ ದುಡ್ಡು ಕಾಸಿಗೆ ಫೋನ್ ಮಾಡುವಾಗ ಅವಳೇ ಫೋನ್ ಮಾಡ್ತಿದ್ಲು. ಚೆನ್ನಾಗೇ ಇದ್ಲು, ನನ್ನ ಜೊತೆಲೆಲ್ಲ ಏನಾರ ವಿಚಾರ ಇದ್ದರೆ ಮಾಡೋಳು, ಮಾತಾಡೋಳು. ನನಗೆ ಸೈಟ್ ಬೇಕು, ಮೂಡ ಅಪ್ರೂವಲ್ ಸೈಟ್ ಬೇಕು, ಅಲ್ಲೇ ಮನೆ ಕಟ್ಕೊಡ್ಬೇಕು ನನಗೆ. ಅದು ಆಯಿತು, ಒಂದು ಪ್ಲ್ಯಾನ್ ತಗೋಬಾ, ನೀವು ಪ್ಲ್ಯಾನ್ ತಗೊಂಡು ನಿನಗೆ ಸೈಟ್ ನಿನ್ನ ರಿಜಿಸ್ಟರ್ ಮಾಡಿಕೊಡ್ತೀನಿ, ನೀನು ಯಾವಾರ ಇಂಜಿನಿಯರ್ ಕೈಲಿ ಪ್ಲ್ಯಾನ್ ತಗೋಬಾ, ಕಟ್ಸ್ಕೊಡ್ತೀನಿ, ನೀನು ಅಲ್ಲೇ ಇರುವೆನೆ. ಪ್ರದೀಪ್ ಸ್ಟ್ಯಾಚು ಹತ್ರ ಹೇಳಿದ್ನೆ, ಎದುರುಗಡೆ ಕರೀರಿ ಚರ್ಚೆನ, ಈ ನಾಲ್ಗೆ ಏನು ಸುಳ್ಳು ಹೇಳಿಕ್ಕಿಲ್ಲ. ಸುಮ್ಮನೆ ಪಾಪ ನೋಡಿದವರು ಕೆಲವರೆಲ್ಲ ಏನೋ ಸೊಸೆಗೆ ಮೊಮ್ಮಕ್ಳಿಗೆ ಮಾಡ್ತಾಯಿಲ್ಲ. ನನಗೆ ಇನ್ಯಾರು ಮೊಮ್ಮಕ್ಳಿದ್ದಾರೆ? ಈಗ ಈ ಮೊಮ್ಮಕ್ಕಳು ಮಕ್ಕಳು ಅವರು ಅನುಕೂಲ ಆಗಿದ್ದಾರೆ, ಅವರು ಅನುಕೂಲ ಹೋಗೋರೆ, ಅವ್ರಿಗೂ ಬೇರೆ ಒಂದು ಪ್ರಾಪರ್ಟಿ ಕುಡಿಯೋಕ್ಕೆ ನಮ್ಮ ಮಗ ಇದ್ದಾಗಲೇ ಮಾತುಕತೆ ಆಗಿತ್ತು.
ಹೊರಗಡೆ ಕೊಟ್ಟಿದ್ದೀರಿ, ಚೆನ್ನಾಗಿದ್ದಾರಲ್ಲ
ಅವಳಿಗೂ ಹೆಣ್ಮಕ್ಳಿಗೂ ಇಲ್ಲ.
ಹೆಣ್ಮಕ್ಳಿಗೇನು ಮೋಸ ಮಾಡ್ತಾ
ನಾನು ಅವ್ರಿಗೊಂದು 4 ಎಕರೆ ಕೊಡುವ ಅಂತಂದರೆ ಇಲ್ಲ, ಅವರು 8 ಎಕರೆ ಫುಲ್ ಬೌಂಡ್ರಿನೇ ಕೊಟ್ಬಿಡುವಂತ ನಮ್ಮ ಮಗನೇ ಹೇಳ್ದ. ಹೆಣ್ಮಕ್ಳಿಗೆ ಅವ್ರು ಇನ್ನು ಯಾವುದಕ್ಕೂ ಬರಲ್ಲ, ಎಲ್ಲ ಇವ್ರಿಗೆ ತಾನೇ ಆಗೋದು. ಇವ್ಗೆ ನನಗೆ ಆಗದೆ ಇದ್ದವರು ರಾಜಕೀಯ ಧುರೀಣರು ಇರ್ತಾರಲ್ಲ, ಅವರೆಲ್ಲ ನಾವು ನಮ್ಮ ಸಹಕಾರದಿಂದನೇ ಈ ಮಟ್ಟಕ್ಕೆ ಬಂದದ್ದು. MLA ಆಗಬೇಕಾದ್ರೆ, ರಾಜಕೀಯದಲ್ಲಿ ಬೆಳಿಬೇಕಾದ್ರೆ, ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗ್ಬೇಕಾದ್ರೆ, ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ಅವರೆಲ್ಲರೂ ಅವ್ರಿಗೆ ಸಪೋರ್ಟು. ಯಾವಾಗಲೂ ಹಿರಿಯವರು ಕರೆದು ನೀ ಹಿಂಗೆ ಹೋಗಮ್ಮ ಹಿಂಗೆ ಹೋಗಮ್ಮ ಅಂತ ಹೇಳ್ತಾರೆ. ಕೆಲವರೆಲ್ಲ ಏನು ಮಾಡ್ತಾರೆ, ಮನೆಯಾಳು ಕೆಲಸ ಮಾಡೋಕ್ಕೆ ನಿಂತವ್ರೆ.
ಮನೇಲಿ ಮಾಡ್ತಾರೆ.
ಅವ್ರ ಮನೇಲಿ 16 ತೂತದೆ, ಒಂದು ತೂತಲ್ಲ 16 ತೂತದೆ. ಬೇರೆ ಮನೆ ಅವ್ರ ಮನೇಲೆ ದೋಸೆ ತೂತ, ನಮ್ಮ ಮನೆ ದೋಸೆ ತೂತು ಮಾಡಿ ಅವ್ರ ಮನೆ ಸರಿಪಡಿಸ್ಕೊಳ್ಳಿಕ್ಕೆ ಆಯ್ತಾಯಿಲ್ಲ. ಅವ್ರಿಗೆ ದೇವರು ನೋಡೋದಲ್ಲ, ಸರಿಯಾದ ಶಿಕ್ಷೆ ಕೊಡ್ತದೆ ದೇವರು. ಅಂಥವ್ರಿಗೆ ಏನಾಗುತ್ತೆ ಅವ್ರ ಜೀವನ ಅಂದರೆ, ಬೀದಿನಲ್ಲಿ ಕಜ್ಜಿ ನಾಯಿಗಳು ಐತವಲ್ಲ ಕೆರ್ಕೊಂಡು ಕೆರ್ಕೊಂಡು ಆ ಪರಿಸ್ಥಿತಿ ಐತಿ. ಇಂಥ ಮನೆಯಾಳ ಕೆಲಸ ಮಾಡಿದವ್ರಿಗೆ ಮಾಡಿದ್ರೆ ಒಳ್ಳೆ ಕೆಲಸ ಮಾಡಬೇಕು. ಇಂಥ ತುಂಬದ ಮನೆನ ಈಗ ಇಂಥ ಬಂಗ್ಲೆಯಲ್ಲಿ ಇರೋದು ಬಿಟ್ಟು ಯಾರೋ ಕಂಡವ್ರ ಮಾತು ಮಾಡ್ಕೊಂಡವಳು ಬಾಡಿಗೆ ಮನೇಲಿದ್ದಾಳೆ.
ಬಾಡಿಗೆ ಮನೇಲಿ
ಚೌಕಸಿ ಏನು ಮಾಡ್ತೀನಿ ನಾನು, ಅವ್ರಿಗೂ ನಮಗೂ ಇಷ್ಟೇ, ಅವಳು ನನ್ನ ಹೆಸ್ರು ಬರ್ಕೊಡಿ ಅಂತ ನಮ್ಮ ಸೊಸೆ ಹೇಳೋದು.
ಇದು ಸತ್ಯ.
100%. ನಾನು ಮಕ್ಕಳು ಸರಿ ನಾಳೆನೇ ಬರಲಿ ಬರ್ಕೊಡ್ತೀನಿ ಖಂಡಿತ.
ಜನ ನೋಡ್ತಾರೆ, ಲಕ್ಷಾಂತರ ಜನ ನೋಡ್ತಾರೆ.
ವಾ, ಈಗ ನಾನು ಏನು ಹೇಳಿದೆ ಆ ಸರ್ವೆ ನಂಬರ್ ನಾಳೆನೇ ಬರಲಿ, 6 ಎಕರೆ ಚಿಲ್ಲರೆ ನಾನು ಬರ್ಕೊಡ್ತೀನಿ. ಅವಳು ಏನು ಹೇಳಿದ್ರು ನಮ್ಮ ಸೊಸೆ ಅಂದರೆ, ಅವ್ನು ನಂಗೆ ಏನೋ ಒಂದು ಗ್ಯಾರಂಟಿ ಬೇಕಲ್ಲ, ನನ್ನ ಹೆಸ್ರಲ್ಲಿ ಏನಾದ್ರು ಇರಬೇಕಲ್ಲ ಅದು. ಆಯಿತು ಬರ್ಕೊಡ್ತೀನಿ ಬಾ, ನಿನಗೆ ಪ್ರಾಪರ್ಟಿ ಬರ್ಕೊಡ್ತೀನಿ ಸದ್ಯಕ್ಕೆ. ಒಂದು ತಿಳ್ಕೊಳ್ಳಿ, ಎಲ್ಲ ಆಸ್ತಿ ಬರ್ಕೊಡೋ ಟೈಮ್ ಬರಬೇಕು.
ಹಾಂ ಹಾಂ
ಮೊಮ್ಮಕ್ಳಿಗೆ ಬರ್ಬೇಕು, ಅವರು ದೊಡ್ಡವ್ರು ಮೆಚುರಿಟಿ ಬರಬೇಕು.
ಮೆಚುರಿಟಿ ಬರಬೇಕು, ವ್ಯವಹಾರ ಜ್ಞಾನ ಬರಬೇಕು.
ಈಗ ನಾನು ನಮ್ಮ ಮಿಸ್ಸಸ್ಸು ಬರ್ಕೊಟ್ಟು ಅಂತ ಇಟ್ಕೊಳ್ಳಿ, ಅವೆಲ್ಲೋ ಪಾಪ ಓದ್ತಾ ಇರ್ತವೆ, ವಿದ್ಯಾವಂತರಾಯ್ತವೆ, ನಾವ್ಯಾರೋ ಅವ್ರು ಯಾವ ಅಂತ ಆಗೋಯ್ತದೆ. ಅಟ್ಲೀಸ್ಟ್ ನಮ್ಗೆ ವಾರಸ್ದಾರ ಬೇಕಲ್ಲ.
ಹಾಂ, ತಾತ
ಈಗ ನಾವು ಹಾಸಿಗೆ ಹಿಡಿದ್ಬಿಟ್ಟಿರ್ತೀವಿ ಅಂತ ಇಟ್ಕೊಳ್ಳಿ, ಎಳ್ಕೋಗಿ ಬಾತ್ರೂಮ್ಗೆ ಬಿಡೋರಾರ ನಮ್ಗೆ ರಕ್ಷಣೆ ಬೇಕಲ್ಲ.
ಅದನ್ನ ಯಾರು ಮಾಡ್ತಾರೆ ಅಂತ ನನಗೆ ಡೌಟ್ ಇದೆ ಸರ್ ನಿಮಗೆ. ಯಾಕಂದರೆ ಇಷ್ಟೊಂದು ಚರ್ಚೆ ಆಗ್ತಿದೆ, ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದ್ದೀರಾ, ರಾಜಕೀಯದಲ್ಲಿ ಹೆಸರು ಮಾಡಿದ್ದೀರಾ. ಯಾವುದೇ ಒಂದು ವ್ಯಕ್ತಿ ಒಂದು ನಿಧನ ಹೊಂದ್ಬೇಕಾದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕಂತ, ನೆಮ್ಮದಿಲಿ ಕಣ್ಣು ಮುಚ್ಕೋಬೇಕು ಅಂತ. ಇಷ್ಟೆಲ್ಲ ವಹಿವಾಟಿದೆ, ಇಷ್ಟೆಲ್ಲ ಇದೆ, ಈ ಕಡೆ ವಯಸ್ಸಿಗೆ ಎದೆಗೆ ಬಂದ ಮಗ ಕೂಡ ನಿಮ್ಮ ಜೊತೆಗಿರ್ಲಿಕ್ಕಾಗಲಿಲ್ಲ. ಇಷ್ಟೊಂದು ನೋವು ದುಗುಡಗಳ ನಡುವೆ ಅಗ್ನಿಸಾಕ್ಷಿಯಾಗಿ ನಿಮ್ಮ ಮಗನ ಕೈ ಹಿಡಿದು ಬಂದಂತಹ ಮನೆ ಬೆಳಗಬೇಕಾದಂಥ ಸೊಸೆನೇ ನಮ್ಮ ಮಾವನವರು ಫೇಕ್ ಮಾಡಿದ್ದಾರೆ ವಿಲ್ನ, ತನಗೆ ಆಸ್ತಿ ಬರಬೇಕು ಅಂತೇಳಿ ಕೋರ್ಟ್ಗೆ ಹೋಗ್ತಾರೆ, ಹೇಗೆ ಅಂತ?
ಈಗ ಒಂದು ಸತ್ಯ ಹೇಳ್ತೀನಿ ಕೇಳಿ. ಎಂಟೈರ್ ಪ್ರಾಪರ್ಟಿ ನನ್ನ ಸ್ವಯಾರ್ಜಿತ ಆಸ್ತಿ, ನಾನು ಸ್ವಂತ ಸಂಪಾದನೆ ಮಾಡಿರೋದು. ನಮ್ಮ ತಾತಂದು ನಮ್ಮ ಅಪ್ಪಂದು ಒಂದು ಕುಂಟೆ ಜಾಗ ಇಲ್ಲ. 100% ನಮ್ಮ ಅಪ್ಪನ ಹೆಸರಲ್ಲಿ 29 ಗುಂಟೆ ಇತ್ತು, ಕರಿಸಿದ ಕೂಡ ಅಂತ. ಅವರು ಈ ರಾಜಕೀಯಕ್ಕೆಲ್ಲ ಕಳ್ಕೊಬಿಟ್ರು. ಆಸ್ತಿ ಇತ್ತು ಕೊನೆ ಗಳಿಗೆಲಿ ಅದು ಯಾವುದೋ ಒಂದು 10 ಲಕ್ಷ ರೂಪಾಯಿ 10 ಲಕ್ಷ ರೂಪಾಯಿ ಸೇಲ್ ಆಗೋಯ್ತು ಹಿಂದೆ, ನಮ್ಗೆ ಗೊತ್ತಿದ್ದಂಗೆ. ಎಲ್ಲ ಪ್ರಾಪರ್ಟಿನೂ ನಾನೇ ಸಂಪಾದನೆ ಮಾಡಿರೋದು. ಏನು ಆಸ್ತಿ ಇದೆ ಎಲ್ಲ ನಾನೇ. ನನ್ನ ಮಗ ಮೆಜಾರಿಟಿಗೆ ಬಂದ, PUC ಓದ್ತಾಯಿದ್ದ. ಒಂದೆರಡು ಪ್ರಾಪರ್ಟಿ ಆ ಟೈಮಲ್ಲಿ ಅವನ ಹೆಸ್ರಿಗೆ ಮಾಡಿದ್ದೀನಿ ಅಷ್ಟೇ. ಆ ಟೈಮಲ್ಲಿ ಅವನು ಕಾಲೇಜ್ಗೆ ಇನ್ನೂ PUC degree, ಅವನು 5 ವರ್ಷ ಡಿಗ್ರಿ ಓದುವರೆಗೂ ಏನು ಈ PUC ಓದುವಾಗ ಅದನ್ನು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ನನ್ನಿಂದ ದಾನಪತ್ರ ಮಾಡಿರೋದು ಅವನಿಗೆ. 39 ಪ್ರಾಪರ್ಟಿ ಅಂತ ಏನು ಹೇಳ್ತಾರೆ, ಒಂದು 3 ಪ್ರಾಪರ್ಟಿ ಅವನಿಗೆ ಸ್ವಯರ್ಜಿತ ಮಾಡಿರೋದು ಬಿಟ್ಟರೆ ಇನ್ನು 36 ಪ್ರಾಪರ್ಟಿ ಎಲ್ಲ ನಾನು ಸ್ವಂತ ಅವನ ಹೆಸರಿಗೆ ದಾನಪತ್ರ ಮಾಡಿರೋದು.
ದಾನಪತ್ರ ಮಾಡಿದರೆ ಓಕೆ, ಬಟ್ ಪ್ರತೀಕ್ ಸಾಯೋದು ಒಂದು 4 ದಿನ ಹಿಂದೆ ಎಲ್ಲವೂ ಕೂಡ ನಿಮ್ಮ ಹೆಸರು ಮತ್ತೆ ವಾಪಸ್ ಆಗುತ್ತೆ, ಅದು ಹೇಗೆ? ಇದು ಮ್ಯಾಜಿಕ್ಕಾ ಅಂತ ಪ್ರಶ್ನೆ ಸರ್, ಕಾನೂನು ತಜ್ಞರು.
ಈಗ ಅವನು MBA ಮಾಡಿದ, LLBನೂ ಮಾಡಿದ. ಆ ಸ್ಟೋರಿ ಇಲ್ಲಿ ಹೇಳಲಿಕ್ಕಾಗಲ್ಲ. ಇವರಿಬ್ಬರಲ್ಲಿ ಏನೇನು ಒಡಕ್ಲಿತ್ತು ಅಂತ ನಾನು ಹೇಳಲಿಕ್ಕಾಗಲ್ಲ. ನನ್ನ ಸೊಸೆ ನೇಹ ಅವರಿಬ್ಬರಲ್ಲೂ ಒಡಕ್ಲಿತ್ತು ಏನು ಅಂತ ಅದು ಬೇರೆ, ಅದೆಲ್ಲ ನಾನು TVನಲ್ಲಿ ಹೇಳಿಕ್ಕೆ ಹೋಗಲ್ಲ. ಅವರಿಬ್ಬರು ಯಾವಾಗಲೂ ಸ್ವಲ್ಪ ಸ್ವಲ್ಪ ಮನಸ್ತಾಪ ಕಚ್ಚಾಡ್ಕೊಂಡಿದ್ರು. ಅವನು ಇದ್ದಕ್ಕಿದ್ದಂಗೆ ಒಂದು ಸತಿ ಅವನು ಸುಸೈಡ್ ಮಾಡ್ಕೋಬೇಕು ಅಂತ ಹೇಳ್ಕೊತಾ ಇದ್ದ. ಏನಕ್ಕೆ ಅಂತ ನಮ್ಗೆ ಗೊತ್ತಿಲ್ಲ. ಸರಿ ಏನಕ್ಕಪ್ಪ ಅಂತ ನಮ್ಮ ಮಿಸ್ಸಸ್ಸು ನಾವು ಕೂರ್ಸ್ಕೊಂಡು ಕೇಳಿದಾಗ ಅವನು ಏನೋ ಒಂಥರ ಮನಸ್ಸಲ್ಲಿ ಜಿಗುಪ್ಸೆ ಇಟ್ಕೊಂಡಿದ್ದ. ಇಟ್ಕೊಂಡಿದ್ಮೇಲೆ ನಮಗೂ ಅರ್ಥ ಅನ್ನಿಲ್ಲ ಏನುವೆ. ಅವನು ನಾನು ಬೈದೆ, ಯಾಕೋ ಇವೆಲ್ಲ ನನ್ನ ನಿನ್ನ ಹೆಸ್ರಿಗೆ ಬೇರೆ ನಾನೆಲ್ಲ ದಾನಪತ್ರ ಮಾಡಿಕೊಟ್ಬಿಟ್ಟಿದ್ದೀನಿ, ಏನಕ್ಕೆ ಹಿಂಗೆ ಮಾಡ್ಕೊತಾ ಇದೆಯಾ ಏನು ಅಂದೆ. ಇಷ್ಟೇ ಅಂದದ್ದು ಅವನಿಗೆ. ಅವನಿಗೆ ಏನು ಅನ್ನಿಸ್ತೋ ಏನೋ, ನಮ್ಮ ಅಡ್ವೊಕೇಟ್ ಕುಮಾರು ಅವ್ರ ಆಫೀಸಲ್ಲಿ ನಮಗೆಲ್ಲ ಕೇಸ್ಗಳು ಕೊಡ್ತಾಯಿದ್ದು. ಅಲ್ಲಿ ನಮ್ಮ ಮಗಳು ಪದ್ಮಿನಿನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ಲು, ಲಾಯರು. ಇವನು LLB ಓದಿದ, ಇನ್ನೊಂದು ವರ್ಷ ಇದು ಮಾಡಬೇಕಿತ್ತು. ಇವನು ಹೋಗಿ ಅಲ್ಲಿ ವಿಲ್ಲು ಬರೆದ್ಬಿಟ್ಟು ಕವರಲ್ಲಿ ಹಾಕ್ಬಿಟ್ಟು ಅವ್ರಿಗೆ, ಸರ್ ಇದು ಮಡಗಿರಿ ಸರ್ ನಿಮ್ಮ ಬೀರಿನಲ್ಲಿ, ನಾನು ಬಂದಾಗ ಈಸ್ಕೊತೀನಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೊರ್ಟೋಗಿದ್ದ. ನಾನೇ ನನ್ನ ಆಸ್ತಿ ನಾನು ಭರಿಸ್ಕೊಳ್ಳಿಕ್ಕೆ ನಾನೇ ಅಂಥ ಎಕ್ಸ್ಪೋರ್ಟೆಲ್ಲ ಅವ್ನ ಸೈನ ನಾನು ಮಾಡಿಬಿಟ್ಟು ಆಸ್ತಿ ಹೊಡ್ಕೊಳ್ಳಿಕ್ಕೆ ಕಬಳಿಸ್ಕೊಳ್ಳಿಕ್ಕೆ ಅಂಥದ್ದೇನು ನನಗೇನು ಬೇಕಾಗಿಲ್ಲ. ಅದು ನಾನು ಕೊಟ್ಟಿರೋದು ಅದು, ಆಯಿತಾ? ಆ ಆಸ್ತಿ ಅದು ಬಿಟ್ಟು ಅದು ಈ ನಮ್ಮ ಸೊಸೆ ಯಾರ್ಯಾರ್ದೋ ಮಾತು ಕಟ್ಗೆ ಹೇಳ್ತಾವಳೆ, ನಮ್ಮ ಮಾವನೇ ಸೈನ್ ಮಾಡಿಟ್ರೆ ಅಂತ.
ಅದು ಫೇಕ್.
ಹೆಚ್ಚು ಕಮ್ಮಿ ಒಂದು 60, 70, 100 ಸೈನವೆ ಅಂತ ಇಟ್ಕೊಳ್ಳಿ. 39 ಪ್ರಾಪರ್ಟಿ ಅಂದರೆ ಒಂದು 79 ಸೈನ್ ಇದ್ದಾವೆ. 79 ಸೈನ ಎಕ್ಸ್ಪೋರ್ಟಿಗೆ ಕಳಿಸಿದ್ರೆ ನಾನು ಏನಾರ ಎಕ್ಸ್ಪೋರ್ಟಲ್ಲಿ ಫೇಲ್ಯೂರ್ ಆದರೆ ನಾನು ಜೈಲಿಗೆ ಹೋಗೋದು ಖಂಡಿತ ತಾನೆ.
ಅಲ್ಲ, ಅವ್ರ ಆಸೆನೂ ಅದೇ, ಇದನ್ನು ಫೇಕ್ ಮಾಡಿದ್ರೆ ನಿಮ್ಮನ್ನು ಜೈಲಿಗೂ ಕಳಿಸ್ತೀವಿ, ಆಸ್ತಿನೂ ತಗೋತೀವಿ ಅಂತಲೇ ಆ ಟೀಮ್ದು ಒಂದು ಆಸೆ ಇರೋದು.
ಯಾವನೇ ತಂದೆ ಮಗನ ಆಸ್ತಿ ಕಬಳಿಸೋನು ಯಾರೂ ಇಲ್ಲ. ತಂದೆ ಆಸ್ತಿ ಅಣ್ಣ ತಮ್ಮದಿರಿ ಜಾಸ್ತಿ ಇದ್ದಾಗ ತಂದೆ ಆಸ್ತಿ ಕಬಳಿಸೋರು ನೋಡಿದ್ದೀನಿ, ಹೊಡೆದಾಡ್ತಾರೆ.
ಹೊಡೆದಾಡ್ತಾರೆ ಅಣ್ಣ ತಮ್ಮಂದಿರು.
ಆ ಆಸ್ತಿ ಕಬಳಿಸಿ ನಾನು ಯಾರಿಗೆ ಕೊಡಬೇಕು? ಮೊಮ್ಮಕ್ಕಳಿಗೆ ತಾನೇ ಕೊಡಬೇಕು. ನನಗೇಕೆ ಅಂಥ ಎಕ್ಸ್ಪೋರ್ಟ್ ನಾನು ಸೈನ್ ಕಲಿ ಮಾಡೋನು? ಅವೆಲ್ಲ ಸುಳ್ಳು. ಅವಳಿಗೆ ಪಾಪ ಅವಳು ಎತ್ತಾಗೂ ಅವಳು ಸಿಗಾಕೊಂಬಿಟ್ಟಿದ್ದಾಳೆ 3-4 ಜನ ಕೈಗೆ. ಅವ್ರು ಹೇಳ್ದಂಗೆ ಕೇಳಬೇಕು. ಅವರೆಲ್ಲ ನಮ್ಮ ಇದನ್ನು ವೈಯಕ್ತಿಕ ರಾಜಕೀಯವಾಗಿ ಬೆಳೆಯೋದು, ನಾವು ಆರ್ಥಿಕವಾಗಿ ಬೆಳೆಯೋದು ಸಹಿಸ್ತಾನೆ ನನ್ನ ಸೊಸೆನ ಮುಂದೆ ಬಿಟ್ಕೊಂಡು ನನಗೆ ತೊಂದರೆ ಕೊಡ್ತಾಯಿದ್ದಾರೆ. ಅದು ನಿಜ, ಅದು ಸುಳ್ಳು ಸುಳ್ಳು. ಯಾವತ್ತಿದ್ರು ಸತ್ಯಾಂಶ ಸತ್ಯವೇ ಗೊತ್ತಾಗುತ್ತೆ.
ಅಲ್ಲ ಸರ್, ಅಲ್ಟಿಮೇಟ್ಲಿ ಈಗ ನಿಮ್ಮ ಸೊಸೆ ವಿಜಯನಗರ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ, ಯಾವ ಕೋರ್ಟ್ಗೂ ಕೇಸ್ ಆಗಲಿ, shivamurthy ಅವರು ಸ್ವಯಾರ್ಜಿತ ಆಸ್ತಿಯನ್ನೇ ಅವ್ರ ಮೊಮ್ಮಕ್ಕಳಿಗೆ ಅಥವಾ ಅವರ ಸೊಸೆ, ನಿಮ್ಮ ಸೊಸೆ ನೇಹ ಅವರು ಕೊಡಬೇಕು. ನೇಹ ಅವರು ನೀವು ಮಾಡಿರೋ ಆಸ್ತಿನೇ ಅವ್ರು ಪಡ್ಕೋಬೇಕು. Ultimately give and take policy ನಿಮ್ಮಿಬ್ಬರ ನಡುವೆ ಇರೋದು. ಬಟ್ ಮೂರನೇವ್ರಿಗೆ ಏನು ಕೆಲಸ ಇರಲಿ ಅಂತ.
ಅದೇ ನಮ್ಮನ್ನು ಕುಗ್ಗಿಸ್ಬೇಕು. ಏನಾರ shivamurthy ಇವನು ರಾಜಕೀಯವಾಗಿ ಬರಬಾರ್ದು, ಅಲ್ಲೇ ಮಟ್ಟ ಹಾಕ ಹೋದ್ರೆ ಇನ್ನೆಲ್ಲಿ ಬಂದನು ಅಂತ. ಆ ಥರ ಕೆಟ್ಟ ಜನಗಳು ಅವರು. ಏನು ಮಾಡೋದು ಅವ್ರಿಗೆ? ಅವಳು ಈಗ ಅಲ್ಲಿಂದ ತೆಪ್ಪಿಸ್ಕೊಂಡು ನಮ್ಮ ಹತ್ರನೂ ಬರೋಕ್ಕಾಗಲ್ಲ, ಹಂಗೆ ಮಾಡಿಬಿಟ್ಟಿದ್ದಾರೆ. ಈಗ ಬಂದಂದಲೇ ಇಟ್ಟಿರೋದು. ಈಗ ಮಾವ ಅತ್ತೆ ತಂದೆ ಸಮಾನ. ತಂದೆಗೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಯಾವ ರೀತಿ ಪ್ರಿಪೇರ್ ಮಾಡಿರ್ಬೋದು ನೀವು ಹೇಳಿ, ಅರ್ಥ ಮಾಡ್ಕೊಳ್ಳಿ. ಅವಳು ಕಂಪ್ಲೇಂಟ್ ಕೊಟ್ಟು ನನಗೆ ಕ್ರಿಮಿನಲ್ ಕೇಸ್ ಹಾಕುವಂಥದ್ದು ಏನು ನಾನು ಮಾಡಿದ್ದೀನಿ? ಅವಳು ಯಾವತ್ತಾದರೂ ನಮ್ಮ ಮೊಮ್ಮಕ್ಕಳು ಅವಳು ನಮ್ಮ ಹತ್ರ ಬರಲೇಬೇಕಲ್ವ? ಯಾವನಾದ್ರೂ ಸಹಾಯ ಮಾಡೋಕ್ಕಾಗತ್ತಾ? ಅವಳಿಗೆ ಆಸ್ತಿ ಕೊಡೋಕ್ಕಾಗುತ್ತಾ? ಯಾರು ಕೊಡ್ತಾರೆ? ಒಂದು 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 ಕುಂಟೆ ಜಾಗ ಕೊಳ್ಳಿ. ಆಮೇಲೆ ನನ್ನ ಸೊಸೆ ಕೋರ್ಟಲ್ಲಿ ಚಾಲೆಂಜ್ ಮಾಡಿಬಿಟ್ಟು ನಾನು ತಗಲೇಬೇಕು ಅನ್ನೋಕ್ಕಾಗುತ್ತಾ? ನಾನೇ ಏನಾದ್ರು ಡೂಪ್ಲಿಕೇಟ್ ಸೈನ್ ಮಾಡಿದ್ರೆ ಮಾತ್ರ ಚಾಲೆಂಜ್ ಮಾಡ್ಬೋದು. ನನ್ನ ಮಗನೇ ಸೈನ್ ಮಾಡಿದ್ರೆ ಅದೇ 100% ಭಗವಂತನೇ ನೋಡ್ಕೊಲಿಬೇಕಾರೆ. ಆ ಥರ ಸೈನ ಯಾವೊಂದು ಎಕ್ಸ್ಪೋರ್ಟ್ಗೆಲ್ಲೂ ಆಯ್ಕಿಲ್ಲ ಅವನ ಸೈನ. 60-70 ಸೈನ.
ಇದು ಮಾನವೀಯ ಸಂದೇಶದ ಜನವಾಹಿನಿ.